ವೇಷಧಾರಣೆಯನ್ನು ಧರಿಸಿದ್ದೇನೆ. ವಚನ: ಜಗವಿಲ್ಲದ ಕೆರೆ, ಫಲವಿಲ್ಲದ ವನ, ಭಕ್ತಿಯಿಲ್ಲದ ಗ್ರಾಮ ಸುಡುಗಾಡಯ್ಯ. ಅಲ್ಲಿ ಶಿವನಿಲ್ಲ, ಪ್ರೇತ ಜಡಾರಣ್ಯದಲ್ಲಿ ಹೋಗಬಹುದೇ ಗುಹೇಶ್ವರ. ಶರಣು ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ಖುಷಿ. ನನ್ನ ತಂದೆ ಹೆಸರು ರಾಜಶೇಖರ್. ನಾನು 5ನೇ ತರಗತಿ ವಿದ್ಯಾರ್ಥಿ. ನಾನು ಅಲ್ಲಮ ಪ್ರಭು ವೇಷಭೂಷಣ ಮಾಡಲು ಬಂದಿದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಲವಿಲ್ಲದ ಕೆರೆ, ಫಲವಿಲ್ಲದ ಬನ, ಭಕ್ತನಿಲ್ಲದ ಗ್ರಾಮ ಸುಡುಗಾಡಯ್ಯ. ಅಲ್ಲಿ ಶಿವನಿಲ್ಲ, ಪ್ರೇತ ಜಡಾರಣ್ಯದಲ್ಲಿ ಹೋಗಬಹುದೇ ಗುಹೇಶ್ವರ. ಶರಣು ಶರಣ.
ಚಪ್ಪಲ್ ಚಂದ ಹಾಕೋ ಮಗ. ಅದು ಈಚೆ ಕಡೆ, ಇದು ಹಂಗೆ ಈಚೆ ಕಡೆ. ಎಡ್ಡು ಒಂದ್ರಾಗೆ, ಒಂದ್ರಾಗೆ ಎಡ್ಡು. ಮೈಕ್ ಹಿಡಿಲಾಕ್ ಬೇಕಲ್ಲ, ಅದು ಮೈಕ್ ಹಿಡಿಲಾಕ್ ಬೇಕು. ಈಚೆ ಹಿಡ್ಕೊ. ಎರಡು ಬಿ ಒಂದೇ ಜಾಗದಾಗ. ಇದು ಕೈ ಬರ್ತದಲ್ಲ ಆಕ್ಷನ್ ಮಾಡ್ಲಾಕ, ಆಕ್ಷನ್ ಮಾಡ್ಲಾಕ ಇದೇ ಕೈ ಬರ್ತದಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಸಾಯಿನಾಥ ದತ್ತಾತ್ರಿ. ನಾನು 2ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಅಲ್ಲಮ ಪ್ರಭುದೇವರ ಪಾತ್ರ. ಬ ಎಂಬಲ್ಲಿ ಅನುಭವರಿತು, ಸ ಎಂಬಲ್ಲಿ ಅನಸರಜ್ಞಾನಿಯಾದೇನು, ವ ಎಂದು ವಚಿಸುವಡೆ ವಾಸ್ತು ಚೈತನ್ಯಾತ್ಮಕ ಆದೇನು. ಇಂತಿ ಬಸವಾಕ್ಷರ ತ್ರಯಗಳನ್ನು ಎನ್ನ ಸರ್ವಾಂಗದಲ್ಲಿ ತೊಡೆದು ಬೆಳಗುವ ಭೇದವರನೆದು ಆನೋ ನೀನು ಬಸವ ಬಸವ ಎನ್ನುತ್ತಿದ್ದನಯ ಗುಹೇಶ್ವರ. ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ಪೂರ್ಣಚಂದ್. ನನ್ನ ತಂದೆ ಹೆಸರು ಬಸವರಾಜ್. ನಾನು ಅಲ್ಲಂಪ್ರಭುವ ವೇಷಭೂಷಣ ಧರಿಸಿದ್ದೇನೆ. ನಾನು ಅವರ ವಚನವನ್ನು ಹೇಳುತ್ತೇನೆ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿಯೂ ನಿನ್ನವಳಲ್ಲ, ಅವು ಜಗಕ್ಕಿಕ್ಕಿದ ವಿಧಿ. ಶರಣು ಶರಣಾರ್ಥಿ.